ಜಿಲ್ಲಾ ಪಂಚಾಯತ್ ಕೊಡಗು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಡಿಕೇರಿ ಕೊಡಗು, ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ರಕ್ತನಿಧಿ ಕೇಂದ್ರ ಹಾಗೂ ಜಿಲ್ಲಾ ಆಸ್ಪತ್ರೆ ಮಡಿಕೇರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಂಪಾಜೆ, ಉದ್ಭವ ಶೈಕ್ಷಣಿಕ ಮತ್ತು ಗ್ರಾಮೀಣ ಅಭಿವೃದ್ಧಿ ಸೇವಾ ಸಂಸ್ಥೆ ಬೆಂಗಳೂರು ಮತ್ತು ಸಾರ್ವಜನಿಕರ ಸಹಭಾಗಿತ್ವದೊಂದಿಗೆ ಬಾಲಚಂದ್ರ ಕಳಗಿ ಅಭಿಮಾನಿ ಬಳಗ ಸಂಪಾಜೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸಂಪಾಜೆ ಗ್ರಾಮದ ದಿವಂಗತ ಬಾಲಚಂದ್ರ ಕಳಗಿಯವರ ಸ್ಮರಣಾರ್ಥವಾಗಿ ನಡೆಯುವ ಬಲಿದಾನ ದಿವಸ್ ಪ್ರಯುಕ್ತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಇಂದು ಸಂಪಾಜೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆಯಿತು. ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ರಮಾದೇವಿ ಕಳಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿಠಲ ಮಾಸ್ಟರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮಡಿಕೇರಿ ಆರೋಗ್ಯ ಕೇಂದ್ರದ ಡಾಕ್ಟರ್ ಪ್ರಿಯಾ ಹಾಜರಿದ್ದರು. ಸಂಪಾಜೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಾರ್ಯನಿರ್ವಹಣಾಧಿಕಾರಿ ಮಲ್ಲಿಕಾರ್ಜುನ ಸ್ವಾಗತಿಸಿ ಡಾಕ್ಟರ್ ರಾಕೇಶ್ ವಂದಿಸಿದರು. ದಿವಂಗತ ಬಾಲಚಂದ್ರ ಕಳಗಿಯವರ ಅಭಿಮಾನಿಗಳು, ಊರವರು ರಕ್ತದಾನ ಮಾಡಿದರು. ಕೃಷ್ಣ ಬೆಟ್ಟ, ಸುದ್ದಿ ನ್ಯೂಸ್, Sullia.
ಇದು ಸಂಪಾಜೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ನಿರ್ವಹಣೆ ಉದ್ಭವ ಮತ್ತು ಶೈಕ್ಷಣಿಕ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಬೆಂಗಳೂರು ಇವರು ತಗೊಂಡು ಸತತವಾಗಿ 5 ವರ್ಷದಿಂದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಹಾಸ್ಪಿಟಲಲ್ಲಿ 21 ಜನ ಸ್ಟಾಫ್ ಇದ್ದೀವಿ. 20 ಜನ ಸ್ಟಾಫಲ್ಲಿ 8 ಜನ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಉತ್ತಮ ರೀತಿಯಲ್ಲಿ ಪ್ರತಿಯೊಂದು ಎಲ್ಲ ಕಾರ್ಯಕ್ರಮಗಳನ್ನು ಸಹ ಉತ್ತಮ ರೀತಿಯಲ್ಲಿ ಮಾಡಿ ಪ್ರತಿಯೊಬ್ಬರಿಗೂ ಸೌಲಭ್ಯನ ನೀಡ್ತಾ ಇದ್ದಾರೆ. NCD ಕಾರ್ಯಕ್ರಮ ಆಗಿರ್ಬೋದು, IC ಕಾರ್ಯಕ್ರಮ ಆಗಿರ್ಬೋದು, ಇನ್ನೂ RCH program ಆಗಿರ್ಬೋದು ಅಥವಾ FW program ಆಗಿರ್ಬೋದು, ಎಲ್ಲ ಪ್ರೋಗ್ರಾಮು ಸಹ ಉತ್ತಮ ರೀತಿಯಲ್ಲಿ ಸತತವಾಗಿ 5 ವರ್ಷದಿಂದ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಈ ಪ್ರಾಥಮಿಕ SAMPAJEಯಲ್ಲಿ ನಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಜೊತೆಗೆ ನಮ್ಮ ಇಲ್ಲಿ ಸುಮಾರು ನಾವು ನಮ್ಮ ಸ್ಟಾಫ್ ಇಲ್ಲೇ ಉಳ್ಕೊಂಡು ನಾವು ಪ್ರತಿಯೊಬ್ಬ ಜನರಿಗೂ ನಾವು ಸರ್ವಿಸನ್ನು ಮಾಡಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಈ ದಿನ ಒಂದು ಕಾರ್ಯಕ್ರಮದಲ್ಲಿ ಬಾಲಚಂದ್ರ ಕಳಗಿಯವರ ಅಭಿಮಾನಿ ಬಳಗ ವತಿಯಿಂದ ಹಾಗೂ ಉದ್ಭವ ಸಂಸ್ಥೆ ಕಡೆಯಿಂದ ಸುಮಾರು ನಾವು ಇಲ್ಲಿ ಕೆಲಸಗಳನ್ನ ಮಾಡ್ತಾ ಈ ದಿನ ಸುಮಾರು 37 ಜನರಿಗೆ ನಾವು ರಕ್ತದಾನ ಶಿಬಿರವನ್ನು ಕಾರ್ಯಕ್ರಮನ ಏರ್ಪಡಿಸಿ ಉತ್ತಮ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಎಲ್ಲಿರುವಂಥ ಎಲ್ಲ ಸಂಘ ಸಂಸ್ಥೆಗಳು, ಅತಿ ಹೆಚ್ಚಾಗಿ ಆದರ್ಶ ಫ್ರೆಂಡ್ಸ್ ಕ್ಲಬ್ ತುಂಬ ಚೆನ್ನಾಗಿ ನಮ್ಮ ಕೆಲಸ ಕಾರ್ಯ ಒತ್ತಡ ನೀಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಪಯಸ್ವಿನಿ ಸಂಘ ಅಂತ ಒಂದುಂಟು, ಅವರು ತುಂಬ ಉತ್ತಮ ರೀತಿಯಲ್ಲಿ ನಮಗೆ ಸಹಾಯನ ಮಾಡ್ತಾ ಇದ್ದಾರೆ. ಇನ್ನು ಎಲ್ಲ ಸಂಘದವರು ನಮಗೆ ಈ ಥರ ಸಹಕಾರವನ್ನು ನೀಡಿದರೆ ನಮ್ಮ ಹಾಸ್ಪಿಟಲ್ ಇನ್ನೂ ಅಭಿವೃದ್ಧಿಯನ್ನು ಪಡಿಸ್ಬೋದು.
ಸಂಪಾಜೆ ಗ್ರಾಮ ಪಂಚಾಯತ್ ಸದಸ್ಯ. ಇವತ್ತು ಬಾಲಚಂದ್ರ ಕಳಗಿ ಸ್ಮರಣಾರ್ಥ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಮತ್ತು ನಮ್ಮ ಈ ಸಂಪಾಜೆ ಹಾಸ್ಪಿಟ್ಲಲ್ಲಿ ಸುಮಾರು ವರ್ಷದಿಂದ ಆರಂಭವಾಗಿದೆ. ಆದರೆ ನಮ್ಮ CHO centre ಕೊಯ್ನಾಡಲ್ಲಿದೆ ಗ್ರಾಮಸ್ಥರಿಗೋಸ್ಕರ. ಮತ್ತೊಂದು ಸಂಪಾಜೆಯಲ್ಲಿ ಹಾಸ್ಪಿಟಲ್ ಇದ್ದ ಕಾರಣ ಎಲ್ಲಿ ಹೈವೇ ಇರುವಂತಹ ಸಂದರ್ಭ ಬಂದ ಕಾರಣ ಆ್ಯಕ್ಸಿಡೆಂಟ್ ಅಂತ ಇಂತೆಲ್ಲ ತುಂಬ ಆಗ್ತಾಯಿದೆ. ಆದರೆ ನಾವು ಬಂದಂಥ ಸಂದರ್ಭದಲ್ಲಿ ಇಲ್ಲಿ ನಮಗೆ ಹಾಸ್ಪಿಟಲ್ ಒಳ್ಳೆ ಚಿಕಿತ್ಸೆಯನ್ನು ಕೊಡ್ತಾಯಿದ್ದಾರೆ. ಮತ್ತು ರಾತ್ರಿ ಟೈಮಲ್ಲಿ ಬರುವಾಗಲೂ ಅಷ್ಟೇ, ಎಷ್ಟು ಹೊತ್ತಿಗೂ ಫೋನ್ ಮಾಡಿದರೂ ಅವರು ಇಲ್ಲ ಅಂತ ಹೇಳಲ್ಲ. ಆದರೂ ನಾವು ಬರ್ತಾಯಿದ್ವಿ. ಪೇಷಂಟನ್ನು ಕರ್ಕೊಂಡು ಬರುವಂಥ ಸಂದರ್ಭದಲ್ಲಿ ನಾವು ಎಬ್ಬಿಸ್ತೀವಿ, ಇಲ್ಲಾಂದರೆ ಫೋನ್ ಮಾಡಿ ತಕ್ಷಣ ಅವರು ಎಬ್ಬಿಸ್ತಾರೆ, ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ.
ಇವಾಗ ಇಲ್ಲಿದ ಸಮಸ್ಯೆ ಅಂತ ಹೇಳಿದರೆ, ನಾವು ಹೈವೇ ರೋಡ್ ಇದು ಮೈನ್ ಆಗಿರೋದು ನಮಗೆ 275 ಇದೆ. ಹಾಗೆ ಆಕ್ಸಿಡೆಂಟು ಜಾಸ್ತಿ ಆಗ್ತದೆ ಇಲ್ಲಿ, ಈ ರೋಡಲ್ಲಿ ಆಕ್ಸಿಡೆಂಟ್. ನಾವು ಏನಿದ್ರೆ ಇಲ್ಲಿ ನಮಗೆ ಹತ್ತಿರ ಅಂತ ಸಿಗೋದು ಈ ಗೌರ್ಮೆಂಟ್ ಸಂಪಾಜೆ ಗೌರ್ಮೆಂಟ್ ಹಾಸ್ಪಿಟ್ಲ್. ನಾವು ಎಷ್ಟು ನೈಟು ಬಂದರೂ ಕೂಡ ಇಲ್ಲಿ ನಮಗೆ ರೆಸ್ಪಾನ್ಸ್ ಒಳ್ಳೆ ಕೊಡ್ತಾ ಇದ್ದಾರೆ, 24x7 ಕೊಡ್ತಾ ಇದ್ದಾರೆ. ಅದು ನಮಗೊಂದು ಸಮಸ್ಯೆ ಏನು ಅಂತ ಹೇಳಿದರೆ, ಇಲ್ಲಿ ಒಬ್ಬರೇ ಡಾಕ್ಟ್ರ್ ಇರುವಂಥದ್ದು, ಒಬ್ಬರೇ. ಹಾಗೆ ಇನ್ನೊಂದು ಡಾಕ್ಟ್ರನ್ನು ವ್ಯವಸ್ಥೆ ಮಾಡಿ ಕೊಡಬೇಕು ಮತ್ತು ಒಂದು ಆಂಬುಲೆನ್ಸ್ ಸೇವೆ ಒಂದು ಮಾಡಿಕೊಟ್ರೆ ಒಂದು ಬಾರಿ ಉತ್ತಮವಾಗಿ ಇರ್ತದೆ ಅಂತೇಳಿ ಅಭಿಪ್ರಾಯ.
ಅಭಿಪ್ರಾಯ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.